Gilli Nata ಗ್ರಾಮೀಣ ಹಾಸ್ಯದಿಂದ ಬಿಗ್ ಬಾಸ್ಗೆ ಒಬ್ಬ ಸಾಮಾನ್ಯ ಹುಡುಗನ ಯಶಸ್ಸಿನ ಕಥೆ. ಕನ್ನಡ ಚಿತ್ರರಂಗ ಮತ್ತು ದೂರದರ್ಶನದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಚರ್ಚಿತ ಹೆಸರುಗಳಲ್ಲಿ ಒಂದು ಗಿಲ್ಲಿ ನಟ. ನಿಜ ಹೆಸರು ಮಳವಳ್ಳಿ ನಟರಾಜ್ ಎಂಬ ಈ ಇಪ್ಪತ್ತೊಂಬತ್ತು ವರ್ಷದ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಜನಿಸಿದ ಯುವಕ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಸಣ್ಣ ಗ್ರಾಮ ಮಠದಪುರದ ಅಥವಾ ಧಡಪುರದ ರೈತ ಕುಟುಂಬದಲ್ಲಿ ಬೆಳೆದವ. ತಂದೆ ಕುಳ್ಳಯ್ಯ ಮತ್ತು ತಾಯಿ ಸವಿತಾ ಅವರ ಕೊನೆಯ ಮಗನಾಗಿ ಹುಟ್ಟಿದ ಗಿಲ್ಲಿಯವರ ಬಾಲ್ಯ ಸಾಮಾನ್ಯ ಗ್ರಾಮೀಣ ಜೀವನದಲ್ಲಿ ಕಳೆಯಿತು. ಹಣಕಾಸಿನ ಕೊರತೆಯಿದ್ದ ಕುಟುಂಬದಲ್ಲಿ ಬೆಳೆದರೂ ಚಿತ್ರ ನಿರ್ದೇಶಕನಾಗುವ ಕನಸು ಕಂಡಿದ್ದರು. ಸ್ಥಳೀಯ ಶಾಲೆಯಲ್ಲಿ ಓದಿ ಐಟಿಐ ಪೂರ್ಣಗೊಳಿಸಿದ ನಂತರ ಬೆಂಗಳೂರಿಗೆ ಬಂದು ಚಿತ್ರಗಳು, ಸೀರಿಯಲ್ಗಳಲ್ಲಿ ಸೆಟ್ ವರ್ಕರ್ ಆಗಿ ಕೆಲಸ ಆರಂಭಿಸಿದರು. ಗಿಲ್ಲಿಯವರ ವೃತ್ತಿಜೀವನದ ತಿರುವು ಸೋಷಿಯಲ್ ಮೀಡಿಯಾದಲ್ಲಿ ಆರಂಭವಾಯಿತು. ಗ್ರಾಮೀಣ ಜೀವನ, ಕುಟುಂಬ ಸಮಸ್ಯೆಗಳು, ಸೋಷಿಯಲ್ ಮೀಡಿಯಾ ಅಡಿಕ್ಷನ್, ಸ್ಥಳೀಯ ರಾಜಕೀಯ ಇಂತಹ ವಿಷಯಗಳನ್ನು ಮಂಡ್ಯ ಡೈಲೆಕ್ಟ್ನಲ್ಲಿ ರೈಮಿಂಗ್ ಹಾಸ್ಯದೊಂದಿಗೆ ಶಾರ್ಟ್ ವಿಡಿಯೋಗಳಾಗಿ ಮಾಡತೊಡಗಿದರು. ನಲ್ಲಿಮೂಳೆ ಸೀರೀಸ್ನಂತಹ ವಿಡಿಯೋಗಳು ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೈರಲ್ ಆಗಿ ಅವರಿಗೆ ಅಪಾರ ಜನಪ್ರಿಯತೆ ತಂದುಕೊಟ್ಟವು. ಈ ಸಹಜ ಗ್ರಾಮೀಣ ಶೈಲಿಯ ಹಾಸ್ಯ ಅವರನ್ನು ಕನ್ನಡಿಗರ ಮನೆಮಾತಾಗಿಸಿತು. ಅನೇಕರು ಅವರನ್ನು ಜೂನಿಯರ್ ಚಿಕ್ಕಣ್ಣ ಎಂದು ಕರೆಯುತ್ತಾರೆ. ಟೆಲಿವಿಷನ್ನಲ್ಲಿ ಗಿಲ್ಲಿಯವರ ಪ್ರವೇಶ ಇನ್ನಷ್ಟು ಯಶಸ್ಸು ತಂದಿತು. ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಸೀಸನ್ ನಾಲ್ಕರಲ್ಲಿ ಫಸ್ಟ್ ರನ್ನರ್ ಅಪ್ ಆಗಿ ವ್ಯಾಪಕ ಗುರುತಿಸಿಕೊಂಡರು. ಭರ್ಜರಿ ಬ್ಯಾಚಲರ್ಸ್, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನಂತಹ ಶೋಗಳಲ್ಲಿ ಭಾಗವಹಿಸಿ ಪ್ರೇಕ್ಷಕರನ್ನು ಮನರಂಜಿಸಿದರು. ಸಹಾಯಕ ನಿರ್ದೇಶಕರಾಗಿ, ಡೈಲಾಗ್ ರೈಟರ್ ಆಗಿಯೂ ಕೆಲಸ ಮಾಡಿದ್ದಾರೆ. ಚಿತ್ರರಂಗದಲ್ಲಿ ಗಿಲ್ಲಿಯವರ ಪಯಣ ಸಪೋರ್ಟಿಂಗ್ ರೋಲ್ಗಳಿಂದ ಆರಂಭವಾಯಿತು. ಲಂಗೋಟಿ ಮ್ಯಾನ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಫಸ್ಟ್ ಡೇ ಫಸ್ಟ್ ಶೋ ಎರಡು ಸಾವಿರದ ಇಪ್ಪತ್ತೈದು ನಂತಹ ಚಿತ್ರಗಳಲ್ಲಿ ಕಾಣಿಸಿಕೊಂಡರು. ದರ್ಶನ್ ಅಭಿನಯದ the devil ಎರಡು ಸಾವಿರದ ಇಪ್ಪತ್ತೈದು ರಿಲೀಸ್ ಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿ ಡೆಬ್ಯೂ ಮಾಡಿ ಗಮನ ಸೆಳೆದರು. ಇನ್ನಷ್ಟು ಚಿತ್ರಗಳಲ್ಲಿ ಲೀಡ್ ರೋಲ್ಗಳು ಮಾಡುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡಕ್ಕೆ ಸ್ಪರ್ಧಿಯಾಗಿ ಪ್ರವೇಶಿಸಿದ್ದು ಗಿಲ್ಲಿಯವರ ವೃತ್ತಿಜೀವನದ ಅತಿದೊಡ್ಡ ಮೈಲುಗಲ್ಲು. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಆರಂಭವಾದ ಈ ಸೀಸನ್ನಲ್ಲಿ ಅವರ ಸಹಜ ಹಾಸ್ಯ, ವಿಟ್ ಮತ್ತು ಗ್ರಾಮೀಣ ಶೈಲಿ ಪ್ರೇಕ್ಷಕರನ್ನು ಆಕರ್ಷಿಸಿತು. ಫ್ಯಾಮಿಲಿ ವೀಕ್ನಲ್ಲಿ ಕುಟುಂಬ ಸದಸ್ಯರಿಂದ ಗರಿಷ್ಠ ಮತಗಳನ್ನು ಪಡೆದು ಕ್ಯಾಪ್ಟನ್ ಆಗಿ ಆಯ್ಕೆಯಾದರು. ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಶೋ ಫೈನಲ್ ಹಂತಕ್ಕೆ ಸಮೀಪಿಸಿದ್ದು, ಗಿಲ್ಲಿಯವರು ಅತ್ಯಂತ ಬಲವಾದ ಸ್ಪರ್ಧಿಯಾಗಿ ಟ್ರೋಫಿ ಫೇವರಿಟ್ಗಳಲ್ಲಿ ಒಬ್ಬರಾಗಿ ಉಳಿದಿದ್ದಾರೆ. ಅವರ ಆಟದ ಶೈಲಿ, ರೋಸ್ಟಿಂಗ್ ಮತ್ತು ಸಹಜತೆ ಶೋಗೆ ಹೊಸ ಎನರ್ಜಿ ತಂದಿದೆ. ಸಣ್ಣ ಗ್ರಾಮದಿಂದ ಹೊರಟು ಪರಿಶ್ರಮದಿಂದ ಯಶಸ್ಸು ಗಳಿಸಿದ ಗಿಲ್ಲಿ ನಟ ಅವರ ಕಥೆ ಅನೇಕ ಯುವಕರಿಗೆ ಸ್ಫೂರ್ತಿ. ತಮ್ಮ ಮೂಲವನ್ನು ಮರೆಯದೆ ಸಾಮಾನ್ಯ ಜನರ ಭಾಷೆಯಲ್ಲಿ ಮಾತನಾಡುವ ಅವರ ಶೈಲಿ ಕನ್ನಡ ಎಂಟರ್ಟೈನ್ಮೆಂಟ್ನಲ್ಲಿ ಹೊಸ ಅಧ್ಯಾಯ ತೆರೆದಿದೆ. ಭವಿಷ್ಯದಲ್ಲಿ ಇನ್ನಷ್ಟು ದೊಡ್ಡ ಯಶಸ್ಸು ಅವರನ್ನು ಕಾಯುತ್ತಿದೆ ಎಂಬುದು ನಿಶ್ಚಿತ.